ಇಂಥ ಮಂತ್ರಿಗಳನ್ನು ಇಟ್ಟುಕೊಂಡು ಅಭಿವೃದ್ಧಿ ಮಾಡೋಕ್ಕೆ ಹೇಗೆ ಸಾಧ್ಯತೆ ಇದೆ? ಅರೆ, ಮಂತ್ರಿ ಆದಂಥವ್ರು ಸಮಗ್ರವಾದಂಥ ಒಂದು ಕಲ್ಪನೆ ಇರಬೇಕು, ಅವ್ರ ಕನಸಿರಬೇಕು. ಮಂತ್ರಿಗಳು ಬರೀ ತಮ್ಮ ಕ್ಷೇತ್ರ ಬೆಂಗಳೂರು, ಬೆಂಗಳೂರು ಕ್ಷೇತ್ರ, ಯಾವ ಸರ್ಕಾರ ಆದ್ರೇನು, ಯಾವ ಪಾರ್ಟಿ ಆದ್ರೇನು, ಬರೀ ನೀವು ಸೀಮಿತವಾಗಿ ನಿಮ್ಮ ಕ್ಷೇತ್ರಕ್ಕೆ ಮಾತ್ರ ಮಂತ್ರಿಗಳಾಗಿದ್ದೀರಿ ನೀವು. ಈಗಿನ ಮಂತ್ರಿಗಳಿಗೆ ಸಮಯನೇ ಇಲ್ಲ. ಕಾರ್ಯಕ್ರಮ ಹೋಗಬೇಕು, ಭಾಷಣ ಮಾಡಬೇಕು, ಬೆಂಗಳೂರು ಬರಬೇಕು, ತಮ್ಮ ಕ್ಷೇತ್ರ ನೋಡು, ಬೆಂಗಳೂರು ಬರಬೇಕು, ತಮ್ಮ ಕ್ಷೇತ್ರ ನೋಡು. ಇವತ್ತು ಇವ ರಸ್ತೆಗಳು ಬೇಕೇ ಬೇಕು. ಅಂಥ ಕೆಟ್ಟ ರಸ್ತೆಗಳು ಇಲ್ದಾಗ ನಮ್ಮ ಮಂತ್ರಿಗಳೆಲ್ಲ ಓಡಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಮಂತ್ರಿಗಳು ಓಡಾಡ್ತಾ ಇಲ್ಲ. ಇದನ್ನು ಯಾರೂ ಅಪಾರ್ಥ ಮಾಡ್ಕೋಬೇಡ್ದು. ಮಂತ್ರಿಗಳು ಬರೀ ತಮ್ಮ ಕ್ಷೇತ್ರ ಬೆಂಗಳೂರು, ಬೆಂಗಳೂರು ಕ್ಷೇತ್ರ, ಯಾವ ಸರ್ಕಾರ ಆದ್ರೇನು, ಯಾವ ಪಾರ್ಟಿ ಆದ್ರೇನು, ಬರೀ ನೀವು ಸೀಮಿತವಾಗಿ ನಿಮ್ಮ ಕ್ಷೇತ್ರಕ್ಕೆ ಮಾತ್ರ ಮಂತ್ರಿಗಳಾಗಿದ್ದೀರಿ ನೀವು. ರಾಜ್ಯ ನಿಮ್ಮದಲ್ಲ, ನಿಮ್ಮ ಇಲಾಖೆ ನಿಮ್ಮದಲ್ಲ, ಅಭಿವೃದ್ಧಿ ಜವಾಬ್ದಾರಿ ನಿಮ್ಮದಲ್ಲ, ಕ್ಯಾಬಿನೆಟ್ ರೆಸ್ಪಾನ್ಸಿಬಿಲಿಟಿ ಅಂದರೆ ಸಾಮೂಹಿಕ ಜವಾಬ್ದಾರಿ ನಿಮ್ಮದಲ್ವ? ಇವತ್ತು ಮಾನ್ಯ ಅಧ್ಯಕ್ಷರೇ, ನಾನು ಮೊದಲನೇ ಸಲ ಸದನಕ್ಕೆ ಬಂದಾಗ ಬೊಮ್ಮಾಯಿಯವರು ರಸ್ತೆ ಮೇಲೆ ಅಂಥ ಕೆಟ್ಟ ರಸ್ತೆಯಲ್ಲಿ ಜಿಲ್ಲೆ ಜಿಲ್ಲೆಗೆ ಹೋಗಿ ರಿವ್ಯೂ ಮಾಡ್ತಾಯಿದ್ರು. ಲಕ್ಷ್ಮೀ ಸಾಗರ್ ಅವರು ರಿವ್ಯೂ ಮಾಡ್ತಾಯಿದ್ರು, ಎಂ ಚಂದ್ರಶೇಖರ್ ಅವರು ಹೋಗ್ತಾಯಿದ್ರು, ನಜೀರ್ ಸಾಹೇಬ್ರಂತೂ ಆ ಮುಟ್ಟದೇ ಇರುವಂಥ ಹಳ್ಳಿನೇ ಇಲ್ಲ, ಅಷ್ಟು ಓಡಾಡ್ತಾಯಿದ್ರು. ಆದರೆ ಈಗಿನ ಮಂತ್ರಿಗಳಿಗೆ ಸಮಯನೇ ಇಲ್ಲ. ಕಾರ್ಯಕ್ರಮ ಹೋಗಬೇಕು, ಭಾಷಣ ಮಾಡಬೇಕು, ಬೆಂಗಳೂರು ಬರಬೇಕು, ತಮ್ಮ ಕ್ಷೇತ್ರ ನೋಡು, ಬೆಂಗಳೂರು ಬರಬೇಕು, ತಮ್ಮ ಕ್ಷೇತ್ರ ನೋಡು. ನಾನು ಹೇಳ್ತೀನಿ, ವಿನಂತಿ ಮಾಡ್ಕೋತೇನೆ, ಇದು ಒಂದು ರಾಜ್ಯ ಅಂತ ತಾವು ಪರಿಗಣಿಸಿ, ತಾವು ಕ್ಷೇತ್ರದ ಮುಖ್ಯಮಂತ್ರಿಗಳಲ್ಲ, ಮಂತ್ರಿಗಳಲ್ಲ. ನಿಮ್ಮ ರಾಜ್ಯದ ನಿಮಗೆ ಬರ್ತದೆ, ರಾಜ್ಯದ ಇಲಾಖೆ. ಎಷ್ಟು ನಾನು ಮಾನ್ಯ ಅಧ್ಯಕ್ಷರು ತಮ್ಮ ಮುಖಾಂತರ ಕೇಳ್ತೀನಿ, ಯಾರೂ ತಪ್ಪು ತಿಳ್ಕೊಬೇಡ. ಅದು ಬಿ ಜೆ ಪಿ ಸರ್ಕಾರ. ಖಾನಾಪುರಕ್ಕೆ ಎಷ್ಟು ಜನ ಮಂತ್ರಿಗಳು ಹೋಗಿದ್ದಾರೆ, ಔರಾದ್ಗೆ ಎಷ್ಟು ಜನ ಮಂತ್ರಿಗಳು ಹೋಗಿದ್ದಾರೆ, ನಮ್ಮ ನಿಪ್ಪಾಣಿಗೆ ಎಷ್ಟು ಜನ ಮಂತ್ರಿಗಳು ಹೋಗಿದ್ದಾರೆ, ಬಸವ ಕಲ್ಯಾಣಿಗೆ ಎಷ್ಟು ಜನ ಮಂತ್ರಿಗಳು ಹೋಗಿದ್ದಾರೆ, ಗುರ್ಮಿಟ್ಕಲ್ಗೆ ಎಷ್ಟು ಜನ ಮಂತ್ರಿ ಹೋಗಿದ್ದಾರೆ.
ಗುರ್ಮಿಟ್ಕಲ್
ಗುರ್ಮಿಟ್ಕಲ್ಲು, ಔರಾದು, ಖಾನಾಪುರ, ನಿಪ್ಪಾಣಿ, ಆಳಂದು ಇದೆ ಅನ್ನೋದು ಕೆಲವ್ರಿಗೆ ಗೊತ್ತೇ ಇಲ್ಲ. ನಾವು ಮೊನ್ನೆ ಅಧ್ಯಕ್ಷರೇ, ಮೊನ್ನೆ ಕೆಲವು ಮಂತ್ರಿಗಳು ಈ ಹುಬ್ಳಿ ಬೆಳಗಾವಿ ಕಡೆ ಬರ್ತಾರೆ, ಏ ನಾವು ನಿಮ್ಮ ಕಡೆ ಬಂದಿದ್ದೇವ್ರಿ ಅಂತ ಹೇಳ್ತಾರೆ. ಯಾವತ್ತು ಬಂದಿರಿ? ಇಂಥ ದಿವಸ ಬಂದಿದ್ದೀರಿ. ಎಲ್ಲಿ ಬಂದಿರಿ? ಬೆಳಗಾವಿ ಬಂದಿ. ಬೆಳಗಾವಿಗೂ ಕಲಬುರಗಿಗೂ ನಾಲ್ಕುನೂರ ಐವತ್ತು ಕಿಲೋಮೀಟ್ರ್ ಅನ್ನೋದು ಗೊತ್ತಿಲ್ಲ ಅವರಿಗೆ, ಅಷ್ಟು ಡಿಸ್ಟೆನ್ಸ್ ಇದೆ. ಇಂಥ ಮಂತ್ರಿಗಳನ್ನು ಇಟ್ಟುಕೊಂಡು ಅಭಿವೃದ್ಧಿ ಮಾಡೋಕ್ಕೆ ಹೇಗೆ ಸಾಧ್ಯತೆ ಇದೆ? ಅರೆ, ಮಂತ್ರಿ ಆದಂಥವ್ರು ಸಮಗ್ರವಾದಂಥ ಒಂದು ಕಲ್ಪನೆ ಇರಬೇಕು, ಅವ್ರ ಕನಸಿರಬೇಕು, ಒಂದು ಚಿತ್ರ ಇರಬೇಕು, ಅವರು ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಆವಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ಈ ಥರ ಒಂದು ವ್ಯವಸ್ಥೆಯನ್ನು ಮಾಡಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇಚ್ಛಾಶಕ್ತಿಯನ್ನು ತೋರಿಸಿ ಈ ಕೆಲಸವನ್ನು ಮಾಡಿಸಿಕೊಡ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಭಾಗದಲ್ಲಿ ಬಡತನ ಜಾಸ್ತಿ ಇದೆ. ಬಡತನ ಜಾಸ್ತಿ ಇದ್ದ ಕಾರಣಕ್ಕಾಗಿ ಅನೇಕ ಜನ ಮಂಗಳೂರು ಕಡೆ ಬಂದಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಮಂಗಳೂರಿನಲ್ಲಿ ಚಪಾತಿ ಕಾಲನಿ ಅಂತಿದೆ ಒಂದು, ಚಪಾ ಹೆಸರೇ ಚಪಾತಿ ಕಾಲನಿ. ಜ್ಞಾನೇಂದ್ರ ಅವರೇ, ತಾವು ಕೇಳಿದರೆ ಇದು ಚಪಾತಿ ಕಾಲನಿ.
ಎಷ್ಟೋ ಜನ ನಮ್ಮ ಗೋವಾಕ್ಕೆ ಹೋಗಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಪೂನಾ ಒಂದು ಶಹರದಲ್ಲಿ ನನ್ನ ಕ್ಷೇತ್ರದ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇವತ್ತು ದುಡಿಲಿಕ್ಕೆ ಹೋದವರಿದ್ದಾರೆ. ಶಾಲೆ ಬಿಟ್ಟು ಹೋಗಿದ್ದಾರೆ, ಪಾಪ ಹೊಟ್ಟೆಪಾಡಿಗೆ ಹೋಗಿದ್ದಾರೆ, ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ. ನಾನೊಂದು ಸಲ ಹೋದಾಗ ಸುಮಾರು ಹತ್ತು ಸಾವಿರ ಜನ ಸೇರಿದರು. ಯಾಕೆ ಹೋಗ್ತಾರೆ? ಅವ್ರು ಶೋಕಿ ಮಾಡೋಕ್ಕೆ ಹೋಗಲ್ಲ, ಅವ್ರು ಮಜಾ ಮಾಡೋಕ್ಕೆ ಹೋಗಲ್ಲ, ಪುಣೆ ಶಹರದಲ್ಲಿ ಓಡಾಡ್ಬೇಕಂತ ಹೋಗಲ್ಲ, ಹೊಟ್ಟೆಪಾಡಿಗೆ ಹೋಗಿರ್ತಾರೆ. ಈ ಮೈಗ್ರೇಷನ್ ನಿಲ್ಬೇಕಲ್ಲ. ನರೇಗಾ ಬಂದ ಮೇಲೆ ಮೈಗ್ರೇಷನ್ ನಿಲ್ತದಂತ ತಾವೆಲ್ಲ ಅಪೇಕ್ಷೆ ಪಟ್ಟಿದ್ರಿ. ಅದೇ ನರೇಗಾ ಬಂದ ಮೇಲೆ ಮೈಗ್ರೇಷನ್ ನಿಲ್ಲಲಿಲ್ಲ. ಇವತ್ತು ಕೂಡ ಗುಳೆ ಹೋಗ್ತಾನೆ ಇದ್ದಾರೆ, ಪಾಪ ವಾಪಸ್ ಬರ್ತಾನೆ ಇಲ್ಲ. ಹೀಗಾಗಿ ಗುಳೆ ಪದ್ಧತಿಯನ್ನು ತಪ್ಪಿಸಬೇಕಾದ್ರೆ ಶಾಶ್ವತವಾದಂಥವರಿಗೆ ಒಂದು ಯಾವುದಾದ್ರೂ ಉತ್ಪನ್ನವನ್ನು, ಆರ್ಥಿಕ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಸರ್ಕಾರ ಮಾಡದೇ ಹೋಗಿದರೆ ಈ ಗುಳೆ ಹೋಗೋ ಪದ್ಧತಿ ಅಂತೂ ಯಾವತ್ತೂ ತಪ್ಪೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಕೆಲವು ಸಲ ಏನಾಗ್ತದೆ ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಕನ್ನಡ ಶಾಲೆಯಲ್ಲಿ ಹಾಕಿರ್ತಾರೆ, ಪಾಪ ಗುಳೆ ಹೋಗುವ ಮಕ್ಕಳನ್ನು ತೊಗೊಂಡು ಹೋಗಿರ್ತಾರೆ, ಅಲ್ಲಿ ಮರಾಠಿ ಶಾಲೆ ಹಾಕ್ತಾರೆ. ಮತ್ತೆ ವಾಪಸ್ ಬರುವಾಗ ಮತ್ತೆ ಬಂದ ಆ ಕಡೆ ಅವನಿಗೆ ಮರಾಠಿನೂ ಬರಲ್ಲ, ಈ ಕಡೆ ಕನ್ನಡನೂ ಬರಲ್ಲ, ಆ ಕಡೆ ಕನ್ನಡನೂ ಬರಲ್ಲ, ಇವನಿಗೆ ಮರಾಠಿನೂ ಬರಲ್ಲ. ಅದು ಹೋಗಿ ಹೋಗಿ ನೀವು ಕೆ ಪಿ ಎಸ್ ಶಾಲೆಯನ್ನು ತೆರೀತಾ ಇದೆ, ಅದಕ್ಕೆ ನಂದು ವಿರೋಧ ಇಲ್ಲ. ಆದರೆ ಮಾನ್ಯ ಅಧ್ಯಕ್ಷ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಕೆ ಪಿ ಎಸ್ ಶಾಲೆ ತೆಗೆಯೋದಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ. ಇಲ್ಲೇ ನಮ್ಮ ಮಂತ್ರಿಗಳು ಕೂಡ ಇದ್ದಾರೆ. ಇವತ್ತು ಶಿಕ್ಷಕರು ಯಾರನ್ನು ಹಾಕ್ತಾ ಇದ್ರಿ ನೀವು? ನಾನು ಇಲಾಖೆ ಅಧಿಕಾರಿಗಳಿಂದ ಕೇಳಿ ಜವಾಬ್ದಾರಿ ತೆಗೆದು ಮಾತಾಡ್ತಾ ಇದ್ದೀನಿ. ಶಿಕ್ಷಕರನ್ನು ಯಾರನ್ನು ಹಾಕ್ತಾ ಇದ್ರಿ? ಕನ್ನಡ ಶಾಲೆ ಕಲಿತಂಥ, ಕನ್ನಡ ಕಲಿತಂಥ ವಿದ್ಯಾ ಶಿಕ್ಷಕರನ್ನ ತಾವು ಪಾಠ ಹೇಳಕ್ಕೆ ಕಳಿಸ್ತಾ ಇದ್ರಿ. ಅರೆ, ಮೊದಲು ನೆಟ್ಟಿಗೆ ಅವರಿಗೆ ಎಮ್ ಎ ಕಲ್ತಿದ್ದಾರೆ, ಕನ್ನಡನೇ ಬರಲ್ಲ ಕೆಲವರಿಗೆ. ನೆಟ್ಟಿಗೆ ಓ ಒತ್ತ ಒತ್ತಕ್ಷರ ಗೊತ್ತಿಲ್ಲ, ದೀರ್ಘ ಗೊತ್ತಿಲ್ಲ, ಹ್ರಸ್ವ ಗೊತ್ತಿಲ್ಲ. ಅಂಥ ಶಿಕ್ಷಕರನ್ನ ನೀವು ಒಯ್ದು ಹಾಕಿ ಆ ಮಕ್ಕಳಿಗೆ ಯಾವ ಥರ ಉದ್ಧಾರ ಮಾಡ್ತೀರಿ? ಅಲ್ಲಿ ಇಂಗ್ಲೀಷು ಬರಲ್ಲ, ಅಲ್ಲಿ ಕನ್ನಡನೂ ಬರಲ್ಲ. ದಯಮಾಡಿ ನಾನು ಹೇಳ್ತೀನಿ, ಯಾವ ವಿಷಯದಲ್ಲಿ ತಜ್ಞರಿದ್ದಾರೆ, ಅವರಿಗೆ ಎಕ್ಸ್ಪರ್ಟ್ ಇದ್ದಾರೆ, ಕರೀರಿ ಹೊಸ ಲಿಸ್ಟನ್ನು, ಇಂಗ್ಲೀಷ್ ಕಲಿತ ಮೀಡಿಯಮಲ್ಲಿ ಕಲ್ತಂಥವ್ರನ್ನ ಅವು ಹೊಸದಾಗಿ ರಿಕ್ರೂಟ್ಮೆಂಟ್ ಮಾಡಿರಿ. ಈಗ ನೀವು ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ ಏನು ಮಾಡ್ತಾ ಇದ್ದೀರಿ? ಯಾರು ಕನ್ನಡ ಶಾಲೆಯಲ್ಲಿ ಕಲ್ತಿದ್ದಾರಲ್ಲ ಆ ಶಿಕ್ಷಕರನ್ನು ಮಾತ್ರ ಅವರಿಗೆ ನೀವು ಶಿಕ್ಷಕರನ್ನು ಹಾಕ್ತಾಯಿದ್ರಿ. ಅವ್ರು ಹೆಂಗೆ ಇಂಗ್ಲೀಷ್ ಹೇಳ್ಕೊಡ್ತಾರೆ? ಅವ್ರು ಹೆಂಗೆ ಇಂಗ್ಲೀಷ್ ಹೇಳ್ಕೊಡೋಕ್ಕೆ ಸಾಧ್ಯವೇ ಇಲ್ಲ.
ಓಕೆ
ದಯಮಾಡಿ ಈ ಥರ ಗೊಂದಲವನ್ನು ಸೃಷ್ಟಿ ಮಾಡಬೇಡಿ. ಏನು ಸ್ಪಷ್ಟವಾದಂಥ ಒಂದು ಏನಾದರೂ ಯೋಜನೆಯನ್ನು ಹಾಕ್ಕೊಳ್ಳಿ.
ಓಕೆ
ಈ ಕಡೆ ಶಿಕ್ಷಕ ಶಾಲೆಯನ್ನು ತೆಗೆದು ಅಲ್ಲಿ ಕಟ್ಟಡ ಕಟ್ಟಿಸ್ತೀವಿ, ದುಡ್ಡು ಕಟ್ಟ ಖರ್ಚು ಮಾಡ್ತೀವಿ, ಆದರೆ ಮಕ್ಕಳಿಗೆ ಶಿಕ್ಷಣ ಕೊಡದೆ ಹೋಗಿದ್ರೆ ಅವ್ರ ಭವಿಷ್ಯಕ್ಕೆ ಭಾಳ ದೊಡ್ಡ ಅನ್ಯಾಯ ಆಗ್ತದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಭಾಗದಲ್ಲಿ ತೊಗರಿ ಬೆಳೆ ಜಾಸ್ತಿ ಬೆಳೀತಾರೆ, ಎಲ್ಲರಿಗೂ ಗೊತ್ತಿದೆ.
ಹೇಳಿ ಅದು.
ಆ ತೊಗರಿ ಬೋರ್ಡ್ ಆಗಬೇಕಾದ್ರೆ ಹೋರಾಟ ಮಾಡಿದ್ದೀವಿ, ಹೈಸ್ಕೂ ಹೈಕೋರ್ಟ್ ಆಗಬೇಕಾದ್ರೆ ಹೋರಾಟ ಮಾಡಿದ್ದೀವಿ, ಯು ಕೆ ಪಿಗೋಸ್ಕರ ಹೋರಾಟ ಮಾಡಿದ್ದೀವಿ, ಎಲ್ಲದಕ್ಕೂ ಹೋರಾಟ ಮಾಡಿದ್ದೀವಿ, ಈ ತೊಗರಿ ಮಂಡಳಿಗೂ ಹೋರಾಟ ಮಾಡಿದ್ದೀವಿ. ಏನೋ ಸರ್ಕಾರ ತೊಗರಿ ಮಂಡಳಿ ಮಾಡ್ತು, ಆದರೆ ಇವತ್ತು ಅಸ್ಥಿ ಪಂಜರ ಅದು. ಅಲ್ಲಿ ರಕ್ತ ಇಲ್ಲ, ಮಾಂಸ ಇಲ್ಲ, ಚೈತನ್ಯ ಇಲ್ಲ, ಜೀವ ಇಲ್ಲ, ಅದೊಂದು ಸ್ಕೆಲ್ಟನ್ ಬಾಡಿ ಆಗಿದೆ. ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಪ್ರತಿ ಸಮಯದಲ್ಲಿ ಪ್ರತಿ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಇದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ.
ಫ್ರಮ್ ಸೀಡ್ ಟು ಮಾರ್ಕೆಟಿಂಗ್, ಬೀಜ ಬಿತ್ತುವುದನ್ನು ಹಿಡಿದು ಮಾರುಕಟ್ಟೆವರೆಗೆ ವ್ಯವಸ್ಥೆಯನ್ನು ಮಾಡಿದರೆ ತೊಗರಿ ಬೆಳೆಗಾರರಿಗೆ ದೊಡ್ಡ ಅನುಕೂಲ ಮಾಡಿಕೊಡೋಕ್ಕೆ ಸಾಧ್ಯತೆ ಇದೆ. ಈ ವರ್ಷ ಮಾನ್ಯ ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ಹಿಂಗಾರಿನೂ ಹೋಯಿತು ಮತ್ತು ಮುಂಗಾರಿನೂ ಹೋಯಿತು.
ಓಕೆ.
ರೈತ ಬರ್ ಬಲ ಬರಗಾಲದಿಂದ ಕೂತಿದ್ದಾನೆ. ಆ ಇಂಥ ಸಂದರ್ಭದಲ್ಲಿ ಇವತ್ತು ಎಮ್ ಎಸ್ ಪಿ ರೇಟನ್ನು ಡಿಕ್ಲೇರ್ ಮಾಡಿದ್ದಾರೆ ಎಂಟು ಸಾವಿರ ರೂಪಾಯಿ. ಎಂಟು ಸಾವಿರದಲ್ಲಿ ರೈತರಿಗೆ ಅನುಕೂಲ ಆಗೋದಿಲ್ಲ. ನನ್ನ ಬೇಡಿಕೆ ಇದೆ, ಕನಿಷ್ಠ ಎಮ್ ಎಸ್ ಪಿ ಸೇರಿಸಿ ಕೇಂದ್ರ ಸರ್ಕಾರ ಇದಕ್ಕೆ ಜವಾಬ್ದಾರಿ. ಕನಿಷ್ಠ ಎಂಟರಿಂದ ಹತ್ತು ಸಾವಿರವರೆಗೆ ತೊಗರಿ ಬೆಳೆಗೆ ಬೆಲೆಯನ್ನು ಕೊಟ್ಟರೆ ಕೊಟ್ಟರೆ ಮಾತ್ರ ಆ ತೊಗರಿ ಮಂಡಳಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ತಾವು ಆ ತೊಗರಿ ಬೋರ್ಡನ್ನು ಗಟ್ಟಿಗೊಳಿಸಬೇಕಾದ್ರೆ ಅಲ್ಲಿ ಪರ್ಮನೆಂಟ್ ಸಿಬ್ಬಂದಿಯನ್ನು ಸೇರಿಸಿ ಅಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ, ಅದಕ್ಕೆ ಬೇಕಾದಂಥ ಸಾಲ ಅನುಕೂಲಗಳನ್ನು ಮಾಡಿಸ್ಕೊಡಿ, ಆ ತೊಗರಿ ಮಂಡಳಿಯನ್ನು ಗಟ್ಟಿ ಮಾಡಿ ಕೊಡಬೇಕು ಅಂತ ಹೇಳ್ತಾ ಅದಕ್ಕೆ ಒಂದು ಸುಮಾರು ಐದುನೂರು ಕೋಟಿ ರೂಪಾಯಿ ಆದರೂ ಆವರ್ತ ನಿಧಿಯನ್ನು ನೀವು ತೆಗೆದಿಡಬೇಕು.
ಸರಿ.
ಮಾರ್ಕೆಟ್ನಲ್ಲಿ ರೈತ ಬೆಳೆದಂಥ ಉತ್ಪಾದನೆಗೆ ಬೆಲೆ ಬಿದ್ದಾಗ ತಕ್ಷಣ ಸರ್ಕಾರ ಮ ಮಧ್ಯಪ್ರವೇಶ ಮಾಡಿ ಖರೀದಿಯನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮಾನ್ಯ ಅಧ್ಯಕ್ಷರೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕದಲ್ಲಿ ಪ್ರತ್ಯೇಕ ಸಚಿವಾಲಯವನ್ನು ಸ್ಥಾಪನೆ ಮಾಡುವಂಥ ಮಾತನ್ನು ಹೇಳಿದ್ದಾರೆ. ಹೇಳಿ ಒಂದು ವರ್ಷ ಆಯಿತು, ಇವತ್ತು ಸಚಿವಾಲಯ ಆಗಿಲ್ಲ. ಅಲ್ಲಿ ಸೆಕ್ರೆಟರಿ ಒಬ್ಬರು ಬರ್ತಿರ್ತಾರೆ, ಒಂದೊಂದು ಥರ ಒಬ್ಬೊಬ್ಬರು ಸೆಕ್ರೆಟರಿ ಬರ್ತಾರೆ ಮಾನ್ಯ ಅಧ್ಯಕ್ಷರೇ. ಅವ್ರಿಗೆ ಒಂದು ಬರುತ್ತಾರೆ, ಅವರು ಇಂಟರ್ಪ್ರಿಟೇಷನ್ ಮಾಡ್ತಾರೆ, ಇವ್ರು ಬಂದಾಗ ಇವರೊಂದು ಇಂಟರ್ಪ್ರಿಟೇಷನ್ ಮಾಡ್ತಾರೆ, ಅಂತಿಮವಾಗಿ ನಮ್ಮ ಕೆಲಸಗಳಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿದ್ದಾರೆ, ದಯಮಾಡಿ ಇವತ್ತು ಕರ್ನ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯವನ್ನು ಸ್ಥಾಪಿಸಬೇಕು. ಅದು ಕಲಬುರಗಿಯಲ್ಲೇ ಇರಬೇಕು, ಮತ್ತು ಬೆಂಗಳೂರಿನಲ್ಲಿ ಅದು ಕಚೇರಿ ಮಾಡಿದರೆ ನಮಗೆ ಉದ್ಧಾರ ಆಗೋದಿಲ್ಲ. ಅದಕ್ಕೆ ದಯಮಾಡಿ ಈ ಕೆಲಸವನ್ನು ನೀವು ಮಾಡಬೇಕು ಅಂಥೇಳಿ ನಾವು ವಿನಂತಿಯನ್ನು ಮಾಡಿಕೊಂಡು, ಮಾನ್ಯ ಅಧ್ಯಕ್ಷರು, ಈ ಸಲ ಏನು ಮಳೆ ಬಂದು ಬೆಳೆ ಹಾನಿಯಾಗಿ ಇವತ್ತು ಮುಂಗಾರು ಹೋಗಿ ಹಿಂಗಾರು ಬಂದಿಲ್ಲ, ದಯಮಾಡಿ ಸರ್ಕಾರ ಹಸಿ ಬರ ಅನ್ನುವಂಥ ಘೋಷಣೆ ಮಾಡಬೇಕು.
ಓಕೆ.
ಹಸಿ ಬರ, ಮಳೆ ಬರದೇ ಇದ್ದಾಗ ನೀರಿನ ಅದು ಬರನೇ ಬೇರೆ, ಆದರೆ ಹಸಿ ಬರ ಅಂತೇಳಿ ಘೋಷಣೆ ಮಾಡಿದರೆ ಕೇಂದ್ರ ಸರ್ಕಾರದಿಂದ ಕೆಲವು ಸವಲತ್ತುಗಳು ನಮಗೆ ಸಿಗಲಿಕ್ಕೆ ಸಾಧ್ಯತೆ ಇದೆ. ಆ ಕೆಲಸವನ್ನು ತಾವು ಈ ಸರ್ಕಾರ ಮಾಡಬೇಕು ಅಂಥೇಳಿ ನಾನು ವಿನಂತಿ ಮಾಡಿಕೊಂಡು, ಮಾನ್ಯ ಅಧ್ಯಕ್ಷರೇ, ಬಡತನ ನಿವಾರಣೆ ಬೇಕಾಗಿದ್ರೆ ಆರ್ಥಿಕ ಚಟುವಟಿಕೆಗಳು ಹೆಚ್ಚಿಗೆ ಆಗಬೇಕು.
ಓಕೆ.
ನಮ್ಮಲ್ಲಿ ಒಂದು ಸಾಧ್ಯತೆ ಇದೆ, ಹೈನುಗಾರಿಕೆಗೆ ಹೆಚ್ಚಿನ ಒತ್ತಡವನ್ನು ಕೊಡಬೇಕು. ಇವತ್ತು ಮಾನ್ಯ ಅಧ್ಯಕ್ಷರೇ, ಕಲಬುರಗಿ ಹಾಲು ಒಕ್ಕೂಟಕ್ಕೆ ಶಿವಮೊಗ್ಗಲಿಂದ ಹಾಲು ತರಿಸ್ಕೋತೀವಿ, ಕೋಲಾರಲಿಂದ ಹಾಲು ತರಿಸ್ಕೋತೀವಿ, ಬಿಜಾಪುರಲಿಂದ ಹಾಲು ತರಿಸ್ಕೋತೀವಿ. ಅದು ನಮ್ಮ ಸಾಮಾನ್ಯ ಕಸುಬು. ಅದು ನಮ್ಮ ಜ ಹಳ್ಳಿಗಾಡಿನ ಜನ ಆಕಳು, ಎಮ್ಮೆ, ಮೈಸಿ ಹಾಲು ಕರೆಯೋದು, ಡೇರಿ ಕೊಡೋದು, ಇದು ಭಾಳ ಯಶಸ್ವಿಯಾಗಿ ಪ್ರಯೋಗ ನಡೀತಾ ಇದೆ ಕೆ ಎಮ್ ಎಫ್. ನಾನು ವಿನಂತಿ ಮಾಡ್ಕೋತೇನೆ, ಅಲ್ಲಿ ಬಡ ಜನರಿಗೆ ತಾವು ಆದಷ್ಟು ದೊಡ್ಡ ಪ್ರಮಾಣದಲ್ಲಿ ಡಿ ಸಿ ಸಿ ಬ್ಯಾಂಕ್ಗಳ ಮುಖಾಂತರ ಸಾಲ ಕೊಟ್ಟು ಹೈನುಗಾರಿಕೆಯನ್ನು ಜಾಸ್ತಿ ಮಾಡಿಸಿ. ಹೈನುಗಾರಿಕೆಗೆ ತಾವು ಸರ್ಕಾರದವರು ಲೀಟ್ರಿಗೆ ಐದು ಸಾವಿರ ಐದು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಾಯಿದ್ರಿ, ಅವರಿಗೆ ಆರ್ಥಿಕ ಶಕ್ತಿ ಬರ್ತದೆ. ಆ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಹೇಳ್ತಾ, ಅದೇ ಥರ ಕುರಿ ಸಾಕಾಣಿಕೆಗೆ, ಕೋಳಿ ಸಾಕಾಣಿಕೆಗೆ ಒಂದು ಸಾಲವನ್ನು ಕೊಟ್ಟು ಅವರಿಗೆ ಆರ್ಥಿಕವಾಗಿ ಬಲಿಷ್ಠತೆಯನ್ನು ತಂದು ಕೊಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮಾನ್ಯ ಅಧ್ಯಕ್ಷರೇ, ಇನ್ನು ಅನೇಕ ವಿಷಯಗಳು ಹೇಳೋದಿದ್ರು ಕೂಡ ಇವತ್ತು ಸಮಯದ ಅಭಾವ ಇರೋದ್ರಿಂದ ಏನು ಬಡತನ ನಿವಾರಣೆ ಆಗಬೇಕು.
ಓಕೆ.
ಅದಕ್ಕೆ ನಾನು ಹಿಂದೆ ಒಂದು ಸಲ ತಮ್ಗೆ ಹೇಳಿದ್ದೆ, ಜಾರ್ಜ್ ಬರ್ನಾಡ್ ಶಾ ಒಂದು ಮಾತು ಹೇಳ್ತಾರೆ, poverty is the greatest sin on the earth, poverty is the greatest sin on. ಬಡತನವೇ ದೊಡ್ಡ ಮಹಾಪಾಪ ನಮಗೆ. ಇವತ್ತು ಯಾವ ಪಾಪ ಮಾಡಿದ್ದೇವೆ ನಾವು? ಪಾಪ ಪುಣ್ಯದಲ್ಲಿ ನನ್ನ ನಂಬಿಕೆ ಇಲ್ಲ, ಕರ್ಮದಲ್ಲಿ ನನ್ನ ನಂಬಿಕೆ ಇಲ್ಲ, ನಾನು ಕಾಯಕದಲ್ಲಿ ನಂಬಿಕೆ ಇಟ್ಟಂತವನು. ಆದರೆ ಇವತ್ತು ಆ ಬಡತನದಿಂದ ಮೇಲೆ ತರಬೇಕಾಗಿದ್ರೆ ಏನೆಲ್ಲ ಪ್ರಯತ್ನಗಳು ಆಗಬೇಕು, ಅದು ಜನನೂ ಮುಂದೆ ಬರಬೇಕು, ಕೊನೆಗೆ ಸರ್ಕಾರಗಳು ಕೂಡ ಸಂಸ್ಥೆಗಳು ಮುಂದೆ ಬರಬೇಕು ಅಂತ ಕೆಲಸವನ್ನು ಮಾಡಿ ನಮ್ಮ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಅರಣ್ಯ ಬಗ್ಗೆ ಹೇಳೋದಿದೆ, ನಮ್ಮ ಮಂತ್ರಿಗಳು ಇಲ್ಲ.
ಓಕೆ, ಸಾಕು.
ಮಾನ್ಯ ಅಧ್ಯಕ್ಷರೇ, ಯಾಕೆ ನಮ್ಮ ಕಡೆ ಮಳೆ ಬರಲ್ಲ ಅಂದರೆ ಕಲಬುರಗಿ ಜಿಲ್ಲೆಯಲ್ಲಿ ಬರೀ ಶೇಕಡ ಆರರಷ್ಟು.